ಹೆಲೋ ಎವ್ರಿವನ್, ನಾನು ನಿಮ್ಮ GURU K T. ಇವತ್ತು ಒಂದು ವಿಶೇಷವಾಗಿರುವಂತಹ ಹಾವನ್ನ ನಾವು ರೆಸ್ಕ್ಯೂ ಮಾಡ್ಕೊಂಡ್ ಬಂದಿದ್ದೀವಿ. ಈ ಹಾವಿನ ಬಗ್ಗೆ ಜನರಿಗೆ ಹಲವಾರು ಮೂಢನಂಬಿಕೆಗಳಿದ್ದಾವೆ. ಆ ಎಲ್ಲ ಮೂಢನಂಬಿಕೆಗಳಿಗೆ ಸೊ ಇವತ್ತು ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದ್ಬಿಟ್ಟು ಮಣ್ಮುಖ ಹಾವು ಅಂತ ಹೇಳಿ ಕರಿತೀವಿ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ Sand BOA ಅಂತ ಹೇಳಿ ಕರಿತೀವಿ. ಸೊ ಇದು ಎರಡು ತಲೆ ಹಾವು ಅಂತ ಹೇಳಿ ಜನರು ತಿಳ್ಕೊತಾರೆ, ಎರಡು ತಲೆ ಹಾವು ಅಂತ ಕೂಡ ಕರೀತಾರೆ. ಆದ್ರೆ ಇದಕ್ಕೆ ಎರಡು ತಲೆ ಇರಲ್ಲ. ತಲೆಯ ಆಕಾರ ಯಾವ ರೀತಿ ಇರ್ತದೋ ಬಾಲದ ಆಕಾರ ಕೂಡ ಅದೇ ರೀತಿ ಆಗಿರ್ತದ. ಹಂಗಾಗಿ ಜನರು ಏನ್ ಮಾಡ್ತಾರೆ ಅಂದ್ರ ತಲೆ ಮತ್ತು ಬಾಲ ಒಂದೇ ತರ ಕಾಣೋದ್ರಿಂದ ಎರಡು ತಲೆ ಹಾವು ಅಂತ ಹೇಳಿ ಅನ್ಕೋತಾರೆ. ಆದ್ರೆ ಇದಕ್ಕೆ ಎರಡು ಯಾವುದೇ ರೀತಿಯ ಎರಡು ತಲೆ ಇರಲ್ಲ, ಒಂದೇ ತಲೆ ಹಾವಾಗಿರ್ತದ. ಬಾಲ ಯಾವ ರೀತಿ ಇರ್ತದೋ ತಲೆ ಕೂಡ ಅದೇ ರೀತಿ ಇರೋದ್ರಿಂದ ಜನರು ಎರಡು ತಲೆ ಹಾವು ಅಂತ ಹೇಳಿ ಅನ್ಕೋತಾರೆ. ಅಷ್ಟೇ ಅಲ್ಲದೆ ಇದು ಮುಂದಕ್ಕ ಮತ್ತು ಹಿಂದಕ್ಕೂ ಕೂಡ ಚಲಿಸ್ತದ. ಏನಂದ್ರೆ ತಲೆ ಹತ್ರ ಏನಾದ್ರೂ ಯಾವ್ದಾದ್ರು ಆಬ್ಜೆಕ್ಟ್ ಅದಕ್ಕೆ ತಾಕ್ತಪ್ಪ ಅಂದ್ರೆ ಏನು ಮಾಡ್ತದ ಅಂದ್ರ ಬಾಲದ ಮೂಲಕನ ಹಿಮ್ಮುಖವಾಗಿ ಚಲ ಚಲಿಸ್ತದ. ಅದಕ್ಕೆ ಎರಡು ತಲೆ ಇರ್ತದ ಅನ್ನೋದು ಒಂದು ಮೂಢನಂಬಿಕೆ. ಆದ್ರೆ ಇದು ಕಡದ್ರ ಅಥವಾ ಇದು ನೆಕ್ಕಿದ್ರ ಯಾವುದೇ ರೀತಿಯ ಔಷಧಿ ಇಲ್ಲ ಮತ್ತು ಆ ನೆಕ್ಕಿದಂತಹ ಭಾಗ ಕೊಳಿತಾ ಹೋಗ್ತದ ಅನ್ನೋದು ಎರಡನೇ ಮೂಢನಂಬಿಕೆ ಆಗಿರ್ತದ. ಆದ್ರ ಇದು ಯಾವುದೇ ರೀತಿಯ ವಿಷಯವನ್ನ ಹೊಂದಿರಲ್ಲ. ಟೋಟಲಿ ನಾನ್ ವೆನಮಸ್ ಫ್ಯಾಮಿಲಿಗೆ ಇದು ಸೇರ್ತದ. ಅಂದ್ರೆ ವಿಷರಹಿತ ಹಾವುಗಳ ಗುಂಪಿಗೆ ಸೇರುವಂತದ್ದು ಈ ಸ್ಯಾಂಡ್ ಬೋವಾಗಳಾಗಿರ್ತದ. ಇದರಲ್ಲಿ ಯಾವುದೇ ರೀತಿಯ ವಿಷ ಅಂತೂ ಇರಲ್ಲ. ಇದು ನೆಕ್ಕಿದ್ರೂ ಕೂಡ ಯಾವುದೇ ರೀತಿಯ ಭಾಗ ಕೊಳೆಯಂಗಿಲ್ಲ. ಮತ್ತು ಇದಕ್ಕೆ ಮೆಡಿಸನ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಇದರಲ್ಲಿ ಯಾವುದೇ ರೀತಿಯ ವಿಷ ಇಲ್ಲ ಅಂದಮೇಲೆ ಯಾವುದೇ ರೀತಿಯ ಹಾನಿ ಕೂಡ ಉಂಟಾಗಲ್ಲ ಅನ್ನೋದು ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ಇದನ್ನ ಮಾರೋದ್ರಿಂದ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಗಳಿಸ್ಬೋದು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಅವೆಲ್ಲವುಗಳು ಕೂಡ ಸುಳ್ಳಾಗಿರ್ತವೆ. ಅದು ಹಂಗೇನಾದ್ರೂ ಆದ್ರ ಅದು ಕಾನೂನು ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿ ಪರಿಗಣನೆಗೆ ತಗೋತಾರೆ. ಸೊ ಅಂತ ವ್ಯಕ್ತಿಗಳಿಗೆ ಕಾನೂನು ಅಂದ್ರೆ ವನ್ಯಜೀವಿ ಸಂರಕ್ಷಣೆ ಆಕ್ಟ್ ಪ್ರಕಾರ ಐದ್ನೂರ ಆರರ ಪ್ರಕಾರ ಕಾನೂನು ಬಾಹಿರ ಚಟುವಟಿಕೆ ಅಂತೇಳಿ ಪರಿಗಣನೆಗೆ ತಗೊಂಡ್ಕೊಂಡು ಶಿಕ್ಷಾರ್ಹ ಅಪರಾಧವನ್ನಾಗಿ ಅದನ್ನ ತಗೋತಾರೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಇದರ ಗಾತ್ರವನ್ನು ಕೂಡ ನೋಡ್ಬೋದು, ತುಂಬಾ ಹೆಲ್ದಿ ಆಗಿ ಬೆಳೆದಿರುವಂತದ್ದು. ಸೊ ಇದು ಯಾವ ರೀತಿ ಆಹಾರವನ್ನ ಸೇವನೆ ಮಾಡ್ತದಂದ್ರ ಸೊ ಗೆದ್ದಲು ಹುಳುಗಳನ್ನಾಗಿರ್ಬೋದು ಅಥವಾ ಇರುವೆಗಳನ್ನಾಗಿರ್ಬೋದು, ಸಣ್ಣ ಸಣ್ಣ ಹುಳುಗಳನ್ನ ಇದು ತಿನ್ನೋದ್ರ ಮೂಲಕ ಇದರ ಜೀವನವನ್ನ ಸಾಗಿಸ್ತದ. ಅಷ್ಟೇ ಅಲ್ದ ಸೊ ಇದರ ಬಣ್ಣ ಈ ನಮ್ಮ ಭಾಗದಲ್ಲಿ ಯಾವ ರೀತಿ ಮಣ್ಣಿರ್ತದಲ್ಲ, ಯಾವ ಕಲರ್ ಮಣ್ಣಿರ್ತದ ಆ ಕಲರ್ಗೆ ಇದು ಹೋಲುವಂಥದ್ದು. ಕೆಂಪು ಮಣ್ಣು ಜಾಸ್ತಿ ಇರೋದ್ರಿಂದ ಸೊ ಇದು ಕೆಂಪು ಬಣ್ಣದಾಗಿ ಸಿಗ್ತದ. ಬೇರೆ ಭಾಗದಲ್ಲಿ ಆ ಕಪ್ಪು ಮಣ್ಣು ಇರ್ತದಲ್ಲ, ಆ ಕಪ್ಪು ಮಣ್ಣು ಇರೋದ್ರಿಂದ ಬೇರೆ ಕಡೆ ಕಪ್ಪು ಸ್ಯಾಂಡ್ ಬೋವಾಗಳು ಸಿಗ್ತಾವಂತ ಹೇಳಿ ನೋಡ್ತೀವಿ. ಇಷ್ಟೆಲ್ಲ ಮಾಹಿತಿಗಳನ್ನ ಇದರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಮೊದಲೇದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನ ನೀವು ನೋಡ್ತಾ ಹೋಗಿ. ಹಂಗೇನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತೇಳಿ ಹೇಳ್ತಾ ಮತ್ತೆ ವೇಟ್, ಬನ್ನಿ ಇದನ್ನ ರಿಲೀಸ್ ಮಾಡಿಬಿಡೋಣ.